ಸರ್, ಈಗ ಸಿಎಂ ಅವರಿಗೆ ಆ, ಆ, ಬೆಂಬಲಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಕರೆ ಕೊಟ್ಟಿರುವಂತದ್ದು.
ನಾವು ಒಂದು ಹೇಳ್ತೀನಿ, ಇಲ್ಲಿ ಒಂದು ಕಾನೂನು ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು.
ರಾಜ್ಯ ಯುವ ಮೋರ್ಚಾ
ಓಕೆ, ಈಗ ಮಾನ್ಯ ರಾಜ್ಯಪಾಲರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ.
ಸಂತೋಷ್ ಅವರು
ಏನಂದ್ರೆ ಈಗೇನು ಅವ್ರ ಮೇಲೆ ಆಪಾದನೆ ಬಂದಿದೆ, ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಲಿಕ್ಕೆ, ತನಿಖೆ ಆಗಲಿಕ್ಕೆ ಅದೊಂದು ಅವಕಾಶವನ್ನು ಕೊಟ್ಟಿದ್ದಾರೆ.
ರಾಜ್ಯ ಮಾಧ್ಯಮ ಸಮಿತಿಯ ಸದಸ್ಯರು,
ನಿಜವಾಗಿ ಸಿದ್ದರಾಮಯ್ಯನವರು ಈ ಒಂದು ತನಿಖೆಯನ್ನು ಎದುರಿಸಿ ನಾನು ಸಾಚಾ ಇದ್ದೇನೆ ಅನ್ನುವಂಥ ಸಾಬೀತು ಮಾಡಲಿಕ್ಕೆ ಒಂದು ಅವಕಾಶ ಇದೆ.
ನ್ಯಾಯವಾದಿಗಳಾದಂತಹ ಅವರಿಗೆ ಬಹಳಷ್ಟು ಸ್ವಾಗತವನ್ನು ಕೋರುತ್ತೇವೆ.
ಅದು ಬಿಟ್ಟು ಇವತ್ತು ಈ ರೀತಿ ಆಪಾದನೆ ಬಂದಾಗ ನಂದೇನು ತಪ್ಪಿಲ್ಲ, ನನ್ನ ಮೇಲೆ ಯಾವುದು ಕೇಸ್ ಹಾಕಬಾರ್ದು, ರಾಜ್ಯಪಾಲರು ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಮಾಡಿದ್ದು ತಪ್ಪು, ಇದು ಕಾನೂನು ಬಾಹಿರ ಅಂತ ಹೇಳುವಂಥದ್ದು ಪ್ರವೃತ್ತಿ ಇದೆಯಲ್ಲ ಬಹುಶಃ, ಮತ್ತು ರಾಜ್ಯಪಾಲರ ಒಂದು ಸಂವಿಧಾನಬದ್ಧವಾದಂಥ ಹುದ್ದೆ ಇದೆಯಲ್ಲ, ಅದಕ್ಕೆ ಅಪಮಾನ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ.
ರಾಜ್ಯ ಸಾಮಾಜಿಕ ಸಮಿತಿಯ
ಎಲ್ಲಿವರೆಗೆ ಅಂತಂದ್ರೆ ಇವತ್ತು ಒಬ್ಬ ರಾಜ್ಯಪಾಲರ ಆ ಸ್ಥಾನಕ್ಕೆ ಕುಂದು ತರುವ ರೀತಿಯಲ್ಲಿ
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಜಿಲ್ಲೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಮೋರ್ಚಾ ಪದಾಧಿಕಾರಿಗಳು,
ಕುಂದು ತರುವ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ನಡ್ಕೊಂತ ರೀತಿ ನೋಡಿದ್ರೆ ಬಹುಶಃ ಇವರಿಗೆ ಕಾಂಗ್ರೆಸ್ ಅವರಿಗೆ ಸಂವಿಧಾನದ ಬಗ್ಗೆ ಗೌರವ, ಕಿಮ್ಮತ್ತು ಎರಡಷ್ಟು ಇಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ.
ಸಂಚಾಲಕರು, ಸದಸ್ಯರು ಹಾಗೂ ಸಮಸ್ತ ನಮ್ಮ ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಮಾಜಿ
ರಾಜ್ಯಪಾಲರ ಹುದ್ದೆ ಸಂವಿಧಾನಬದ್ಧವಂತ ಹುದ್ದೆ ಮತ್ತು ತಮ್ಮ ಒಂದು ಅನುಭವದ ಹಿನ್ನೆಲೆಯಲ್ಲಿ ಮತ್ತು ಕಾನೂನು ಎಕ್ಸ್ಪರ್ಟ್ಸ್ ಒಂದು ಸಲು ಸಮಾಲೋಚನೆ ಮಾಡಿಕೊಂಡು ಅವರು ನಿರ್ಧಾರಕ್ಕೆ ಬಂದಿದ್ದಾರೆ.
ಉದ್ಘಾಟನೆ ಶುಭ ಹಾರೈಸುವ
ಈ ಆ ನಿರ್ಧಾರ ಸರಿ ಇಲ್ಲ ಅಂತಂದ್ರೆ ನಿಮ್ಗೆ ಚಾಲೆಂಜ್ ಮಾಡ್ಲಿಕ್ಕೆ ಅವಕಾಶ ಇದೆ.
ವಹಿಸಿಕೊಳ್ಳಬೇಕು. ಮೊದಲನೇದಾಗಿ
ಹಿಂದೆ ಹಲವಾರು ಸಲ ರಾಜ್ಯಪಾಲರು ಈ ರೀತಿಯ ನಿರ್ಧಾರಗಳು ಕೈಗೊಂಡಾಗ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ವರೆಗೂ ಚಾಲೆಂಜ್ ಮಾಡಿ ಅಲ್ಲಿ ಅಲ್ಲಿವರೆಗೆ ವಿಷಯಗಳು ಚರ್ಚೆ ಆಗಿದ್ದು ನಾವು ನೋಡಿದ್ದೇವೆ.
MP Jagadish ಅವರು ನಮ್ಮೆಲ್ಲ
ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ.
बोलो भारत माता की।
ಮತ್ತು ಆಲ್ಮೋಸ್ಟ್ ಆಲ್ ಯಾವ್ಯಾವ ರಾಜ್ಯಪಾಲರು ಈ ರೀತಿ ನಿರ್ಧಾರಗಳು ಕೈಗೊಂಡಿದ್ದಾರೆ, ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ವರೆಗೆ ಹೋದಂತ ಸಂದರ್ಭದಲ್ಲಿ ಆ ರಾಜ್ಯಪಾಲರ ನಿರ್ಧಾರವನ್ನ ಅಫೆಂಡ್ ಮಾಡುವಂತ ಕೆಲಸ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನಿಂದ ಆಗಿದೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಎಲ್ಲ ಕಾನೂನು ಬದ್ಧತೆಯಲ್ಲಿ ವಿಚಾರ ಮಾಡ್ಕೊಂಡು ಅವ್ರು ಮಾಡಿ ಇವತ್ತು ಸುಪ್ರೀಂ ಕೋರ್ಟಿನ ಸೀನಿಯರ್ ಕೌನ್ಸಿಲರ್ಸ್ ಸಿಂಘ್ವಿ ಇರ್ಬೋದು, ಕಪಿಲ್ ಸಿಬಾಲ್ ಎಲ್ಲರೂ ಬೆಂಗಳೂರು ಕರೆಸಿದ್ದಾರೆ. ಆಯ್ತಪ್ಪ, ನೀವು ಕನ್ಸಲ್ಟ್ ಮಾಡ್ರಿ, ರಾಜ್ಯಪಾಲರ ನಿರ್ಧಾರ ಸರಿ ಇಲ್ಲ ಅಂತಂದ್ರೆ ಚಾಲೆಂಜ್ ಮಾಡ್ರಿ, ಕಾನೂನು ರೀತಿ ಹೋರಾಟ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಆದ್ರೆ ಬೀದಿಗಿದ್ದು ಬೀದಿಗಿಳಿದು ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡುವಂತ ಪ್ರವೃತ್ತಿ ಇದೆಲ್ಲ ಮತ್ತು ಕೆಟ್ಟದಾಗಿ ನಡ್ಕೊಳ್ಳುವಂಥದ್ದು ರಾಜ್ಯಪಾಲರ ಬಗ್ಗೆ, ಅವರ ಪ್ರತಿಕೃತಿ ದಹನ ಮಾಡುವಂಥದ್ದು, ಚಪ್ಪಲಿ ಏಟಿಂದ ಹೊಡೆಯುವಂಥದ್ದು. ಮತ್ತೆ ಈಗ ನೀವು ಒಂದ್ ಕಡೆ ಹೇಳ್ತೀರಿ, ನಾವು ಹಿಂದುಳಿದ ವರ್ಗದ ಒಬ್ಬ ನಾಯಕನನ್ನ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸ್ಬೇಕು ಅನ್ನುವಂಥದ್ದು, ಆ ರೀತಿ ಅಪಮಾನ ಮಾಡ್ತೀರಿ ಅಂತ ಹೇಳಿ. ಹಾಗಾದ್ರೆ ಒಬ್ಬ ಗವರ್ನರ್ ಯಾವ ದಲಿತ ವ್ಯಕ್ತಿ, ದಲಿತ ಸಮಾಜದಿಂದ ಬಂದಂತ ಒಬ್ಬ ವ್ಯಕ್ತಿಯನ್ನ ನೀವು ಅಪಮಾನ ಮಾಡುವಂತ ಕೆಲಸ ಇವತ್ತು ನೀವು ಮಾಡ್ತಾ ಇದ್ರಿ. ಅದಕ್ಕೆ ಇಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಇಂಥ ವಿಚಾರಗಳಿಗೆ ಯಾವುದೇ ಜಾತಿ ಮತ್ತೊಂದು ಇದು ಧರ್ಮ ಬರಬಾರ್ದು. ಆ ಹಿನ್ನೆಲೆಯಲ್ಲಿ ಅದನ್ನ ತರುವಂತ ಕೆಲಸ ನೀವೇ ಮಾಡಿದ್ರಿ. ಮತ್ತೆ ಅದೇ ರೀತಿ ರಾಜ್ಯಪಾಲರ ಬಗ್ಗೆ ಹಿನ್ನೆಲೆ ಏನಿದೆ ಅದನ್ನು ನೀವು ತಿಳ್ಕೊಬೇಕಲ್ಲ. ಹೀಗಾಗಿ ಸಂವಿಧಾನಬದ್ಧವಾದಂತ ಒಬ್ಬ ಸ್ಥಾನದಲ್ಲಿ ಇದ್ದಂತ ವ್ಯಕ್ತಿಗೆ ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಮಾಡ್ತಾರಲ್ಲ, ಅದಕ್ಕಾಗಿ ನಾವು ಮೊದಲಿಂದ ಹೇಳ್ತೀವಿ, ಈ ಒಂದು ಕಾಂಗ್ರೆಸ್ ಪಾರ್ಟಿಗೆ ಎಂದಿಗೂ ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಒಂದು ಕೊಡುಗೆ ಕೊಟ್ಟಿದ್ದಾರೆ ಸಂವಿಧಾನ, ಅದಕ್ಕೆ ಯಾವಾಗಲೂ ಅಗೌರವ ಕೊಡುವಂತ ಕೆಲಸವನ್ನೇ ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಹಿಂದೆ ಎಮರ್ಜೆನ್ಸಿ ತಂದವ್ರು ಯಾರು? ಸಂವಿಧಾನ ವಿರೋಧವಾಗಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಲಕ್ಷಾಂತರ ಜನರು ಒಳಗೆ ಹಾಕಿದಂತವ್ರು ಯಾರು? ಇದೇ ಕಾಂಗ್ರೆಸ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಚುನಾವಣೆಯಲ್ಲಿ ಸೋಲಿಸಿದಂತ ಯಾರು? ಇದೇ ಕಾಂಗ್ರೆಸ್ ಅವರು. ಹೀಗಾಗಿ ಇವತ್ತು ಬೇರೆಯವರ ಬಗ್ಗೆ ನೈತಿಕತೆ ಹೇಳುವಂತದ್ದು ಮತ್ತೊಂದು ಹೇಳಿಕೆ ಇರೋ ಅವಕಾಶ ಇಲ್ಲ ನಿಮಗೆ. ಅದಕ್ಕಾಗಿ ನಾನು ಒಂದೇ ಒಂದು ಹೇಳ್ತೀನಿ, ನಿಮ್ಗೆ ಅದನ್ನ ಚಾಲೆಂಜ್ ಮಾಡೋದಂದ್ರೆ ಚಾಲೆಂಜ್ ಮಾಡ್ರಿ, ಶಾಂತ ರೀತಿಯಿಂದ ಇವತ್ತು ಮಾಡ್ರಿ. ಮತ್ತು ಅದು ಕಾನೂನು ಹೋರಾಟ ಮಾಡ್ತಿದ್ರೆ ಮಾಡ್ರಿ, ಯಾರು ಮಾಡೋದು ಅನ್ನೋದಿಲ್ಲ. ಆದ್ರೆ ಬೀದಿಗಿಳಿದು ಈ ರೀತಿ ಹೋರಾಟ ಮಾಡೋ ಮುಖಾಂತರ, ರಾಜ್ಯಪಾಲರಿಗೆ ಅಪಮಾನ ಮಾಡುವ ಮುಖಾಂತರ ಇವತ್ತು ನಮ್ಮ ಸಂವಿಧಾನಕ್ಕೆ ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ರೆ ಇದನ್ನ ನಿಲ್ಲಿಸಬೇಕು ಅನ್ನೋ ಒತ್ತಾಯ ಮಾಡ್ತೀನಿ.
ಸಿಎಂ ಅವ್ರ ಮೇಲೆ
ಮತ್ತು ರಾಜ್ಯ ಮತ್ತು ನಾನು ಒಂದು ಹೇಳ್ತೀನಿ, ಈ ರೀತಿ ಇನ್ವೆಸ್ಟಿಗೇಷನ್ ಎಲ್ಲ ನಡೆದಾಗ ನಡೆದಂತ ಸಂದರ್ಭದಲ್ಲಿ ತಕ್ಷಣವೇ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗಿತ್ತು, ಇನ್ನುವರೆಗೆ ಕೊಟ್ಟಿಲ್ಲ. ಹಿಂದೆ ಈಶ್ವರಪ್ಪನವರು ಯಾವ ರೀತಿ ಅವರ ಆಪಾದನೆ ಬಂದಾಗ ತಕ್ಷಣವೇ ಅದ್ರ ವಿರುದ್ಧ ಹೋರಾಟ ಮಾಡಿದ್ರು ನೀವು, ಅವ್ರು ರಾಜೀನಾಮೆ ಕೊಡ್ಬೇಕು, ಅವ್ರು ತಕ್ಷಣ ರಾಜೀನಾಮೆ ಕೊಟ್ಟರು. ಅವ್ರ ಮೇಲೆ ಕ್ಲೀನ್ ಅದು ಆದ್ಮೇಲೆ ಕ್ಲೀನ್ ಚಿಟ್ಟು ಆಗಿದೆ. ಇಷ್ಟಾದ್ಮೇಲೆ ಇದನ್ನು ನಿಮ್ಗೆ ಇದು ಈ ರೀತಿಯಾದ ಇನ್ವೆಸ್ಟಿಗೇಷನ್, ಕಾನೂನು ಬದ್ಧತೆ ಇದ್ರ ಬಗ್ಗೆ ನಿಮ್ಗೆ ಗೌರವ ಇಲ್ಲ ಅಂತಂದ್ರೆ ಬಹುಶಃ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ಲಿಕ್ಕೆ ಅನರ್ಹ ಅಂತ ನಾನು ಹೇಳ್ತೀನಿ.
ಸರ್, ನಾನಲ್ಲ, ರಾಜ್ಯಪಾಲರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾರೆ ಅವರು ಸಿದ್ದರಾಮಯ್ಯ.
ನಾವು ಒಂದು ಹೇಳ್ತೀನಿ, ಅದಕ್ಕೆ ನಾನು ಇಲ್ಲಿವರೆಗೆ ಈಗಾಗಲೇ ಹೇಳಿದೆ, ನಾನು ರಾಜ್ಯಪಾಲರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ನಿರ್ಧಾರಕ್ಕೆ ಬಂದ ಮೇಲೆ ಅದು ಸರಿನೋ ತಪ್ಪು ಅನ್ನೋದಕ್ಕೆ ಕೋರ್ಟ್ ಇದೆ, ಕೋರ್ಟು ನ್ಯಾಯಾಲಯ ಇದೆ, ನೀವು ಅಲ್ಲಿ ಹೋಗಿ ಚಾಲೆಂಜ್ ಮಾಡಲಿ ಯಾರು ಬೇಡ ಅಂತಾರೆ. ಮತ್ತು ಈಗ ನಾನು ಈಗಾಗಲೇ ಹೇಳಿದ ಹಿಂದೆ ಈ ರೀತಿಯಾದ ನಿರ್ಧಾರಗಳನ್ನು ಕೈಗೊಂಡ ಸಂದರ್ಭದಲ್ಲಿ ಹಲವಾರು ರಾಜ್ಯಪಾಲರು ಬೇರೆ ಬೇರೆ ಹಂತದಲ್ಲಿ ಕಳೆದ ಇಪ್ಪತ್ತ್ ಮೂವತ್ತು ವರ್ಷದ ಇತಿಹಾಸ ತೆಗೆದುಕೊಂಡು ನೋಡ್ರಿ, ಆ ಸಂದರ್ಭದಲ್ಲಿ ರಾಜ್ಯಪಾಲರು ಏನ್ ನಿರ್ಧಾರ ಕೈಗೊಂಡಿದೆ ಆಲ್ಮೋಸ್ಟ್ ಎಲ್ಲವೂ ಓಕೆ ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ರಾಜ್ಯಪಾಲ ನಿರ್ಧಾರ ಮಾಡಿದ್ದು ಸರಿ ಅಂತಾನೆ ತೀರ್ಮಾನ ಆಗಿದ್ದಾವೆ.
ಸರ್, ಈ ಪ್ರಕರಣದಲ್ಲಿ ರಾಜಕೀಯ ಹಿತಾಸಕ್ತಿ ಐತಿ, ಎಚ್ ಡಿ ಕೆ, ನಿರಾಣಿ, ಜೊಲ್ಲೆ ಅವ್ರದ್ದು ಇನ್ನೂ ಬಾಕಿ ಇದೆ, ಯಾಕೆ ಕೊಟ್ಟಿಲ್ಲ ಅನ್ನೋದು ಪ್ರಶ್ನೆ ಮಾಡ್ತಾರೆ.
ನಾವು ಒಂದು ಹೇಳ್ತೀನಿ, ಯಾರು ಅಧಿಕಾರದಲ್ಲಿ ಇರ್ತಾರಲ್ಲ ಅವ್ರಿಗೆ ಪ್ರಾಸಿಕ್ಯೂಷನ್ ಅನ್ನೋದು ರಾಜ್ಯಪಾಲರು ಸ್ಯಾಂಕ್ಷನ್ ಮಾಡಬೇಕು. ಈಗ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ ಮತ್ತು ನಿರಾಣಿಯವರು ಜೊಲ್ಲೆಯವರು ಯಾವ ಮಂತ್ರಿ ಸ್ಥಾನ ಮತ್ತೊಂದು ಯಾವುದೂ ಇಲ್ಲ.
ಜೊಲ್ಲೆ ಅವ್ರಿಗೆ ಜೀರೋ ಟಾಪಿಕ್ ಮಾಡಿದ್ರಲ್ರಿ ಜೀರೋ ಟ್ರಾಫಿಕ್ ಮಾಡಿದ್ರಲ್ಲ ಅವಾಗ.
ನೇರ ನೋಡಿ, ತಾವು ಒಂದು ಹೇಳ್ತೀನಿ, ಅದು ಕ್ವಶನ್ ಮಾಡ್ರಿ. ನೀವು ಲೀಡರ್ ಆಫ್ ಅಪೋಸಿಷನ್ ಅಲ್ಲ. ಹಿಂದೆ ಜೊಲ್ಲೆ ಪ್ರಕರಣ ಆದಾಗ ನೀವು ಲೀಡರ್ ಆಫ್ ಅಪೋಸಿಷನ್ ಇದ್ರಿ. ನೀವು ಬಹುಶಃ ನೀವು ಮಾಧ್ಯಮದವ್ರು, ನೀವು ದಯವಿಟ್ಟು ನೀವು ಅದೇ ಅವತ್ತಿನ ರೆಕಾರ್ಡ್ ತಗೊಂಡ್ ನೋಡ್ರಿ. ಇದರಲ್ಲಿ ಅಸೆಂಬ್ಲಿಯಲ್ಲಿ ಒಂದರ ಶಬ್ದ ಮಾತಾಡಿದ್ರಿ ನೀವು ಆ ಪ್ರಕರಣದ ಬಗ್ಗೆ? ಅವತ್ತೇನು ಒತ್ತಾಯ ಮಾಡಿದ್ರಿ? ಅವತ್ತು ಗೌರವ ಮೇಲೆ ಒತ್ತಾಯ ಮಾಡಿದ್ರಿ ನೀವು? ಏನು ಮಾಡಿಲ್ಲ ಇವತ್ತು.
ಸರ್, ಈಗ ನಿಮ್ಮ ನಾಯಕರು ನಿಮ್ಮ ನಾಯಕರೇ ಅಂದ್ರೆ ಯತ್ನಾಳ್ ಅವರು ವಿಧಾನಸಭೆ ವಿಸರ್ಜಿಸಬೇಕಂತಾರೆ, ವಿಧಾನಸಭೆ ವಿಸರ್ಜಿಸಿ ಚುನಾವಣೆಗೆ ಹೋಗುದು ಒಳ್ಳೇದು ಅಂತ ನೀವೇನ್ ಹೇಳ್ತೀರಿ?
ನೋಡಿ, ವೈಯಕ್ತಿಕವಾದಂತ ಅಭಿಪ್ರಾಯಗಳಿಗೆ ನಾ ರಿಯಾಕ್ಷನ್ ಕೊಡಕ್ ಹೋಗೋದಿಲ್ಲ. ವೈಯಕ್ತಿಕವಾದಂತ ಅಭಿಪ್ರಾಯ ಅದು, ಅದು ಅಭಿಪ್ರಾಯ.
ಸರ್ ಈಗ ಸರ್ ಈಗ ನೀವು ಹಿರಿಯ ರಾಜಕಾರಣಿ ಇದ್ದೀರಿ, ಈ ಪ್ರಕರಣ ಏನಾಗ್ಬೋದು ನಿಮ್ಮ ಪ್ರಕಾರ?
ಸರ್, ಬಿಜೆಪಿ high command sir.
ಸಿದ್ದರಾಮಯ್ಯ
ನೋಡಿ, ನಾವು ಒಂದು ಹೇಳ್ತೀನಿ, ಇದು ಈ ಹಿಂದಿನ ಅನುಭವದ ಮೇಲೆ ಹೇಳೋದಾದ್ರೆ ಇವತ್ತು ಆ ಮೂಡಾ ಕೇಸಿನ ಎಲ್ಲಾ ವಿಚಾರಗಳನ್ನ ನಾನು ಸ್ಟಡಿ ಮಾಡಿದ್ದೇನೆ. ಎಲ್ಲಿ ಅಂತಂದ್ರೆ ಅದು ಅದನ್ನ ಲ್ಯಾಂಡ್ ಅಕ್ವಿಷನ್ ಮಾಡಿದಾಗ ಅದನ್ನ ಡಿ ನೋಟಿಫೈ ಮಾಡೋದಂತವ್ರು ಇವರೇ ಡಿ ನೋಟಿಫೈ ಮಾಡಿದ್ರು. ಅಷ್ಟಾದ್ಮೇಲೆ ಆ ಲೇಔಟ್ ಡೆವಲಪ್ಮೆಂಟ್ ಆಯ್ತಲ್ಲ, ಲೇಔಟ್ ಡೆವಲಪ್ಮೆಂಟ್ ಆದ್ಮೇಲೆ ಯಾವಾಗ ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದದ್ದು ನಾನ್ ಅಗ್ರಿಕಲ್ಚರ್ ಆದಾಗ ಡೆವಲಪ್ಮೆಂಟ್ ಮಾಡಕ್ ಬರ್ತದೆ. ಆದ್ಮೇಲೆ ಇವರು ಆ ಖರೀದಿ ಕಾಗದ ಮಾಡುವಂತದ್ದು ಮತ್ತು ದಾನಪತ್ರ ಮಾಡುವಂತ ಅದರಲ್ಲೆಲ್ಲ ಏನ್ ತೋರಿಸಿದ್ದಾರೆ? ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ. ಕೃಷಿ ಭೂಮಿ ಹಂಗಾರೆ ಹೆಂಗ್ ತೋರಿಸಿದ್ರಿ ಇದನ್ನ? ಮತ್ತು ನಿಮ್ಮ ನಿಮ್ಮ ಅಫಿಡವಿಟ್ ನಲ್ಲಿ ಇಲೆಕ್ಷನ್ ದಲ್ಲಿ ಅದಕ್ಕೆ ಒಂದು ಆರು ಕೋಟಿ ಕಿಮ್ಮತ್ತು, ಹತ್ತು ಕೋಟಿ ಕಿಮ್ಮತ್ತು ಅಂತ ತೋರಿಸಿರಿ. ಇವತ್ತು ಅರವತ್ತಾರು ಕೋಟಿ ಕೇಳ್ತೀರಿ. ಅದಕ್ಕೆಲ್ಲ ಲ್ಯಾಂಡ್ ಕಿಮ್ಮತ್ತು ತೋರಿಸಿದ್ರಲ್ಲ ನೀವು ವ್ಯಾಲ್ಯೂ. ಹಂಗ ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ ಮೇಲೆ, ನಿಮ್ಮ ಕಾಗದ ಪತ್ರದ ಮೇಲೆ ಹೇಳೋದಾದ್ರೆ ಕಂಪ್ಲೀಟ್ಲಿ ರಾಂಗ್ ಡೂಯಿಂಗ್. ಇದರಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ. ಇವತ್ತು ಯಾರು ಅವ್ರ ಹೆಸರಲ್ಲಿ, ಅವರ ಧರ್ಮಪತ್ನಿಯವ್ರ ಹೆಸರಲ್ಲಿ ಭೂಮಿ ಖರೀದಿ ಆಯ್ತು, ಕೃಷಿ ಭೂಮಿ ಅಂತ ಖರೀದಿ ಆಗಿದೆ. ಅವತ್ತು ಫೀಲ್ಡ್ ಅಲ್ಲಿ ಏನಾಗಿತ್ತು? ಲೇಔಟ್ ಆಗಿಬಿಟ್ಟಿತ್ತಲ್ಲಿ, ಅಲ್ಲಿ ಸೈಟ್ಗಳನ್ನ ಹಂಚಿಬಿಟ್ಟಿದ್ರು. ರೆಸಿಡೆನ್ಷಿಯಲ್ ಸೈಟ್ ಹಂಚಿದ್ದನ್ನ ನೀವು ಕೃಷಿ ಭೂಮಿ ಅಂತ ಹೆಂಗ್ ಖರೀದಿ ಮಾಡಿದ್ರಿ? ಅಲ್ಲೇ ಫಸ್ಟ್ ಬೇಸಿಕ್ ಆಯ್ತಪ್ಪ. ಇನ್ನೊಂದು ನೀವು ಇನ್ನೊಂದು ಲಾಸ್ಟ್ ಹೇಳ್ತೀನಿ ನಾನು, ಇನ್ನೊಂದು ವೈಲೇಷನ್ ಅಂತಂದ್ರೆ ಫಿಫ್ಟಿ ಫಿಫ್ಟಿ ಭೂಮಿ ಕೊಡಬೇಕು ರೂಲ್ಸ್ ಇತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಅವತ್ತು ಪ್ಯಾಕೇಜ್ ಬಂದಿತ್ತು ಸರ್ಕಾರದಿಂದ. ಯಾರು ರೈತರು ಬಂದು ತಮ್ಮ ಜಮೀನನ್ನು ಕೊಡ್ತಾರೆ ಲೇಔಟ್ ಮಾಡ್ಲಿಕ್ಕೆ, ಅವ್ರಿಗೆ fifty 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 percent develop ಆದಂತದ್ದು ಡೆವಲಪ್ಮೆಂಟ್ ಅಂತ ಇಟ್ಕೋಬೇಕು, ಫಿಫ್ಟಿ ಪರ್ಸೆಂಟ್ ಆ ಮಾಲಕನಿಗೆ ಕೊಡ್ಬೇಕು ಅನ್ನುವಂಥದ್ದು ಇತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ. ಎಲ್ಲಿ? ಅದೇ ಲ್ಯಾಂಡ್ ನಲ್ಲಿ. ಈಗ ಸಿದ್ದರಾಮಯ್ಯನವರು ಆ ಮೂರು ಎಕರೆ ಏನು ಕೊಟ್ಟರಲ್ಲ ಧರ್ಮಪತ್ನಿಯವ್ರ ಹೆಸರಲ್ಲಿರುವಂತದ್ದು, ಅದರಲ್ಲೇ ಒಂದು ಹದಿನಾಲ್ಕು ಸೈಟು ಆ ಫಿಫ್ಟಿ ಪರ್ಸೆಂಟ್ ಬರುವಂತದ್ದು ಇಟ್ಕೊಂಡ್ಬಿಟ್ಟಿದ್ರೆ ನಾವ್ ಯಾರು ಕ್ವಶನ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅದಕ್ಕೆ ವೈಲೇಷನ್ ಮಾಡಿ, ರೂಲ್ಸ್ ವೈಲೇಷನ್ ಮಾಡಿ, ಕಾನೂನು ವೈಲೇಷನ್ ಮಾಡಿ ಹದಿನಾಲ್ಕು ಬೇರೆ ಕಡೆ ಹತ್ತು ವರ್ಷದಿಂದ ಡೆವಲಪ್ ಆದಂತ ವಿಜಯನಗರದಲ್ಲಿ ನೀವು ಸೈಟ್ ಎಲ್ಲ ತಗೊಂಡಿದ್ರಲ್ಲ, that is violation against the rules, against the law. ಅದಕ್ಕೆ ನಾವು ಇವತ್ತು ಕ್ವಶನ್ ಮಾಡ್ತಾ ಇದ್ದೇವೆ. ಮತ್ತೆ ಈ ಕೇಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ತಪ್ಪಿತಸ್ಥರಿದ್ದಾರೆ. ಅವರು ಈ ಅಪರಾಧ ಪ್ರೂವ್ ಆಗ್ತದೆ ಮತ್ತು ಅವ್ರ ಮುಂದೆ ಕಠಿಣ ಶಿಕ್ಷೆ ಜೈಲು ಹೋಗುವಂತದ್ದು ಪ್ರಸಂಗ ಬರ್ತದೆ. ಅದಕ್ಕಾಗಿ ನಾನು ಹೇಳ್ತೀನಿ, ಅದು ಇಂಪಾರ್ಷಿಯಲ್ ತನಿಖೆ ಆಗ್ಬೇಕಾದ್ರೆ ಈಗಾಗಲೇ ಬೈರತಿ ಸು ಯಾರು ಯಾರು ಸುರೇಶ್ ಎಲ್ಲ ಡಾಕ್ಯುಮೆಂಟ್ಸ್ ತಂದು ಬಿಟ್ಟಿದಾರೆ, ಅವೆಲ್ಲ ಇದಾವ. ಇನ್ವೆಸ್ಟಿಗೇಷನ್ ಅವಕಾಶ ಕೊಡಿ.
ಇವೆಲ್ಲ ಇಲ್ಲಿ ಪ್ರೈಮಾ ಫೇಸಿ ಇಲ್ಲ ಡಾಕ್ಯುಮೆಂಟ್ಸು ಇವೆಲ್ಲ ನೋಡಿಬಿಟ್ರೆ ಅವ್ರು ತಪ್ಪು ಮಾಡಿದಾರಂತ ಪ್ರೈಮಾ ಫೇಸಿ ಸಿದ್ಧಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ, ನಾನು ಅಡ್ವೊಕೇಟ್ ಆಗಿ ಕೆಲಸ ಮಾಡಿದ್ದೇನೆ, ನನ್ನ ಪ್ರಕಾರ ಅದರಲ್ಲಿ ಅವ್ರು ಇಂಡಿಕ್ಟ್ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕಾನೂನು ರೀತಿ ಕ್ರಮ ಆಗ್ತದೆ.
ಇವತ್ತು ರಿಟ್ ಅರ್ಜಿ ಕೂಡ ಸಲ್ಲಿಸಿದ್ದಾರೆ
ಅದಕ್ಕಾಗಿ
ಸರ್, ಈಗ
ಸಿಎಂ ಅವರು, ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ.
ಮಾಡ್ಲಿ, ಅದಕ್ಕೆ ಮಾಡಿದ್ದೆ ನಾನು ಒಂದ್ಸಲ ಒಂದು ಬಿಗರ್ ಫಾರ್ಮ್ ಒಂದು
ಅಲ್ಲ, ಅಧಿಕಾರದಲ್ಲಿ ಇದ್ಕೊಂಡು ಇವೆಲ್ಲವೂ.
ಅದು ಮಾಡಬಾರ್ದು ಅಂತ ನಮ್ದು.
ಈಗ ಅಧಿಕಾರದಲ್ಲಿದ್ರೆ ಕಾನೂನು
ಅಧಿಕಾರದಲ್ಲಿ ಇದ್ಕೊಂಡು ನೀವು ಚಾಲೆಂಜ್ ಮಾಡೋದು ಮತ್ತೊಂದು ಮಾಡ್ತೀರಲ್ಲ, ನಿಮ್ಮ ಮೇಲೆ ಆಪಾದನೆ ಬಂದಿದೆ.
ತನಿಖೆ ಮೇಲೆ ಪ್ರಭಾವ ಬೀರುತ್ತೆ ಅಂತೀರಿ ಸರ್?
ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮೇಲೆ ಪ್ರಭಾವ ಬೀಳ್ತದೆ.
ಸರ್, ಈ ಬುಡ ಆದಾಗ ನಾನು ಅಧಿಕಾರದಲ್ಲಿ ಇರ್ಲಿಲ್ಲ, ಬಿಜೆಪಿ ಸರ್ಕಾರ ಇತ್ತು ಅಂತ.
ಒಂದು ಅದು ಅದು ಒಂದು ಕ್ವಶನ್ ಉತ್ತರ ಕೊಟ್ಟ ಬಿಡ್ತೀನಿ ನಾನು. ನೀವು ಸ್ವಲ್ಪ ಸ್ಟಡಿ ಮಾಡ್ರಿ. ಇವತ್ತು ಇದೆಲ್ಲ ಮೂಡಾದ ಹಗಲು ನಡೆದಿದ್ದು ಆ ಡೆವಲಪ್ಮೆಂಟ್ ಅಥಾರಿಟಿ ಯಾರು ಕಮಿಷನ್ ಇದ್ದಲ್ಲ ಆ ಟೈಮ್ದಲ್ಲಿ, ಯಾವಾಗಲೂ ನಾನು ಹುಬ್ಳಿದಾಡು ಮೂಡ ಇದರಲ್ಲಿ ಹುಬ್ಳಿದಾಡು ಇದರಲ್ಲಿ ಮೆಂಬರ್ ಆಗಿದ್ದೆ ನಾನು ಮೂವತ್ತು ವರ್ಷ. ಯಾವುದೇ ಒಂದು ರೆಸೊಲ್ಯೂಷನ್ ಆದ್ರೆ, ಯಾವುದೇ ಸೈಟ್ ಕೊಡುವಂಥದ್ದು ಲೇಔಟ್ ಆದ್ರೆ ಅದನ್ನೆಲ್ಲವೂ ಅಪ್ರೂವಲ್ ಹಾಕಿತ್ತು ನಗರಾಭಿವೃದ್ಧಿ ಇಲಾಖೆಯಿಂದ. ಇಲ್ಲಿ ಮೂಡಾದಲ್ಲಿ ಏನೋ ವಿಶೇಷವಾದಂತ ಎಕ್ಸೆಪ್ಷನಲ್ ಕೇಸ್, ಅದೊಂದು ಸ್ಪೆಷಲ್ ಕೇಸ್ ಅಂತ ತಿಳ್ಕೊಬಹುದು. ಅಲ್ಲಿ ಮೂಡಾದ ಅಧಿಕಾರಿ ಏನದಲ್ಲ ಕಮಿಷನರು, ಅವರೇ ಎಲ್ಲ ಸೈಡಿಂಗ್ ಮಾಡಿಕೊಟ್ಬಿಟ್ರು without approval of the state government. ಅಕಸ್ಮಾತ್ ಈ ಮೂರ್ ಎಕರೆ ಇತ್ತು. ಮತ್ತೊಂದು ರಾಜ್ಯ ಸರ್ಕಾರಕ್ಕೆ, ಇವತ್ತು ಬಿಜೆಪಿ ಸರ್ಕಾರ ಅಂತಾರಲ್ಲ, ನೀವು ಡಾಕ್ಯುಮೆಂಟ್ಸ್ ತೆಗೆದು ನೋಡ್ರಿ, ದಾಖಲೆ ತೆಗೆದು ನೋಡ್ರಿ, ಫೈಲ್ ತೆಗೆದು ನೋಡ್ರಿ, ಇಲ್ಲಿ ಮೂಡಾದಿಂದ ಆ ಫೈಲು ನಗರಾಭಿವೃದ್ಧಿ ಇಲಾಖೆ ಹೋಗ್ಲೇ ಇಲ್ಲ. ಅಕಸ್ಮಾತ್ ಇಲ್ಲಿ ಫೈಲ್ಗೆ ಅಪ್ರೂವಲ್ ಮೂರ್ ಎಕರೆದು ಲೇಔಟ್ ಮಾಡ್ತೀವಿ, ಇದಕ್ಕೆ ಅಪ್ರೂವಲ್ ಕೊಡ್ರಿ ಅಂತ ಹೇಳಿ ಅಲ್ಲೇನಾದ್ರೂ ಹೋಗಿ ಅವತ್ತು ನಗರಾಭಿವೃದ್ಧಿ ಸೆಕ್ರೆಟರಿ ಅದಕ್ಕೆ ಸಹಿ ಮಾಡಿ, ಅವತ್ತಿನ ಮಂತ್ರಿ ಬೈರತಿ ಬೈ ಬಸವರಾಜ್ ಅದಕ್ಕೆ ಆ ಫೈಲ್ ಸಹಿ ಮಾಡಿದ್ರೆ that is binding on B J P government. ರಾಜ್ಯದಲ್ಲಿ ಇರುವಂತ ಒಂದು ಸರ್ಕಾರ ಅದ್ರ ಗಮನಕ್ಕೆ ಬರಲಾರ್ದೆ ಮೂಡಾ ಕಮಿಷನರು ತನ್ನದೇ ಲೆವೆಲ್ ನಲ್ಲಿ ಇವೆಲ್ಲ ಇಲ್ಲಿಗಲ್ ಕಾನೂನು ಮಾಡಿದ ಮಾಡಿದ್ರಿಂದ ಇವತ್ತು ಅವ್ರು ತಪ್ಪಿಸ್ತಿದ್ದಾರೆ. ಸುಮ್ಮನೆ ಅಲ್ಲಿ ಬಿಜೆಪಿ ಸರ್ಕಾರ ಇತ್ತು ಇವೆಲ್ಲ ನೆಪ ಹೇಳೋದು ಬೇಡ.
ಸರ್, ಬಾಂಗ್ಲಾದೇಶ ಮಾದರಿಯಲ್ಲಿ ರಾಜ್ಯಭವನದಲ್ಲಿ ದಾಳಿ ಮಾಡಲಾಗಿದೆ ಅಂತ ಹೇಳಿ ಐವನ್ ಡಿಸೋಜ ಅವರು ಈಗಷ್ಟೇ ಹೇಳಿದ್ದಾರೆ.
ಅದ ಅವ್ರ ಮನಸ್ಥಿತಿ, ಕಾಂಗ್ರೆಸ್ಸಿನ ಮನಸ್ಥಿತಿ, ಸಂಸ್ಕೃತಿ, ಕಲ್ಚರ್ ಅಂದ್ರೆ ಯಾವ ರೀತಿ ಇದೆ ಅನ್ನುವಂಥದ್ದು I Ivan D'Souza ಹೇಳಿದ್ದು ಅದು ಇವತ್ತು ಸಾಕ್ಷಿ.
ಮೀರಿ ಮಾತಾಡ್ತಾರೆ.
ಅಂದ್ರೆ ಇವರು ಎಲ್ಲದಕ್ಕೂ ತಯಾರು, ತಪ್ಪು ಮಾಡಿದೇವೆ, ಅಪರಾಧಿ ಸ್ಥಾನದಲ್ಲಿ ಇದ್ದಾರೆ, ಅದು ಅದನ್ನ ಮುಚ್ಚಿ ಹಾಕ್ಲಿಕ್ಕೆ ಎಲ್ಲಾ ರೀತಿಯಂತ ದಂಗೆ ಮಾಡ್ಲಿಕ್ಕೆ ಇವ್ರು ತಯಾರಿದ್ದಾರೆ.
ರಾಜ್ಯಪಾಲರ ಹುದ್ದೆಗೆ ಅಗೌರವ,
ನೀವು ಕಾ ಅಲ್ರಿ, ನೀವು ಕೋರ್ಟು ಕಚೇರಿ ಇದಾವ, ಅದ್ಮೇಲೆ ನಂಬಿಕೆ ಇದೆ ಇಲ್ಲ ನಿಮಗೆ? ಬಂಗ್ಲಾದ ಬಗ್ಗೆ ಮಾತಾಡ್ತೀರಿ ಯಾಕೆ? ಬಂಗ್ಲಾದ ಬಗ್ಗೆ ಮಾತಾಡೋದು ಸರಿ ತಪ್ಪದು, ಅದು ಬಂಗ್ಲಾದಲ್ಲಿ ಆಗಿದ್ದು ತಪ್ಪು.
ಅದೇ ಮಾದರಿಯಲ್ಲಿ ದಾಳಿ ಮಾಡ್ತಾನೆ.
ಅದ್ ನೋಡಿ ಮಾಡಿದ್ರೆ ಜನನ ಇವ್ರಿಗೆ ತಕ್ಕದಾದ ಪಾಠ ಕಲಿಸ್ತಾರ. ಇವ್ರು ಕಾಂಗ್ರೆಸ್ ಅವ್ರನ್ನ ಮನೆಗೆ ಓಡಿಸುವಂತ ಪರಿಸ್ಥಿತಿ ಬರ್ತದೆ ಲಾಸ್ಟ್.
ರಾಜ್ಯ ರಾಜ್ಯಪಾಲರ ಹುದ್ದೆಗೆ ಅಗೌರವ ತರುವಂತ ಕೆಲಸ.
ಈಗಾಗಲೇ ಹತ್ತು ಸಲ ಹೇಳಿದೆ ನಾನು, ಸಂವಿಧಾನಬದ್ಧವಾದಂತ ಹುದ್ದೆಗೆ ಗೌರವ ಅಗೌರವ ಕೊಡುವಂತ ಕೆಲಸ.
ಹೇಳಿದ್ರೆ ಸಾಕಷ್ಟು ಗೊಂದಲಗಳಾಗ್ತವೆ ಸರ್. ಈ ಸರ್ಕಾರದ ಏನಾಗ್ಬೋದು?
ನೋಡ್ರಿ, ಒಂದು ನಾನು ಹೇಳ್ತೀನಿ, ಹಿಂದ ಅರ್ಕಾವತಿ ಹಗರಣದಲ್ಲಿ ಪಾರಾದ್ರು, ಅವತ್ತೇ ಅವರು ರಾಜೀನಾಮೆ ಕೊಟ್ಟಿದ್ದ ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ. ಅವ್ರು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿಲ್ಲ, ಕೊಟ್ಟಿದ್ರೆ ಹೊಕ್ಕಿದ್ದು. ಇವತ್ತು ನೋಡ್ರಿ ಪ್ರಾಸಿಕ್ಯೂಷನ್ ಕಮ್ಮಿ, ಈಗೆಲ್ಲ ನಾವು ಸಿದ್ದರಾಮಯ್ಯ ಹಿಂದಿದ್ದೇವೆ, ಅವ್ರಿಗೆ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ. ಆದ್ರೆ ಒಳಗೊಳಗೆ ಖುಷಿ ಮಾಡುವ ಖುಷಿ ಪಡುವಂತ ಬಹಳಷ್ಟು ಜನ ಕಾಂಗ್ರೆಸ್ ನಾಯಕರಲ್ಲಿ ಇದ್ದಾರೆ.
ಆಜು ಬಾಜು ಇದ್ದವ್ರ ಅಲ್ಲ, ಅವ್ರ ಅಕ್ಕಪಕ್ಕದಲ್ಲಿ ಇದ್ದವ್ರ
ಸರ್, ಅವರೇ ದಾಖಲೆ ಬಿಡುಗಡೆ ಮಾಡಿದ್ದಾರೆ ಸರ್.
ಮೊಬೈಲ್ ಮೇಲೆ ದುಡ್ಡು ಮಾಡಂತಾರಲ್ಲ.
ಅದೇ ಈಗ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಬಹಳ ಖುಷಿಯಿಂದ ಇರುವಂತ ಕಾಂಗ್ರೆಸ್ ನಾಯಕರು ಬಹಳ ಜನ ಇದ್ದಾರೆ. ಅದರ ಪರಿಣಾಮ ಸಬ್ ದಿವಸದಲ್ಲಿ ಗೊತ್ತಾಗತ್ತೆ.
ಅಕ್ಕಪಕ್ಕದಲ್ಲಿ ಇದ್ದವ್ರು.
ಸರ್, ಅವರೇ ದಾಖಲೆ.